ಅಣ್ಣ ನಮಸ್ಕಾರ.
ನಮಸ್ತೆ ಸರ್.
ಎಲ್ಲಿಂದ ಬರ್ತಾ ಇರೋದು?
ನಾವು ಪ್ರಾಪರ್ ಇವಾಗ ಬೆಂಗಳೂರಲ್ಲಿರೋದು, ನಮ್ಮದು ಆಂಧ್ರ ಬಂದ್ಬಿಟ್ಟು.
ಓಕೆ, ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಮಂಜುನಾಥ್ ಅಂತ. ಇವರೆಲ್ಲ ನಿಮ್ಮ ಕುಟುಂಬಸ್ಥರು?
ಹಾಂ ಹೌದು ಸರ್, ನಮ್ಮ ರಿಲೇಷನ್ಸ್, ನಮ್ಮ ಫ್ಯಾಮಿಲಿ ಮೆಂಬರ್ಸ್.
ಬರ್ತಡೇ ಯಾರ್ದು?
ಬರ್ತಡೇ ನಂದೇ.
ಓಕೆ, ಹುಟ್ಟುಹಬ್ಬದ ಶುಭಾಶಯಗಳಣ್ಣ.
Thank you so much sir.
Okay, ಈ ಆಶ್ರಮದ ಬಗ್ಗೆ ಹೆಂಗೆ ಗೊತ್ತಾಯಿತು ನಿಮಗೆ?
ಬಟ್ ಇವಾಗ ನಾನು ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿದ್ದೆ, ತುಂಬ ಖುಷಿ ಆಯಿತು.
ಹಾಂ
ಬಟ್ ಬೇರೆ ಕಡೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಏನು ಈ ಆಶ್ರಮ ನೋಡಿದ್ಮೇಲೆ ಇಲ್ಲಿಗೆ ಬರಬೇಕು ಅಂತ ಡಿಸೈಡ್ ಮಾಡೋದು, ಇಲ್ಲಿಗೆ ಬರಬೇಕಂತ ಒಂದು ಒಪಿನಿಯನ್ ಬಂತು.
ಹಾಂ ಹ್ಞೂ
ಅದಕ್ಕೋಸ್ಕರ ಇಲ್ಲೇ ನನ್ನ ಬರ್ಡೇ ಇಲ್ಲೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಥರ ಇರುತ್ತೆ ಅಂತ ಫೀಲ್ ಆಗಿಬಿಟ್ಟು ಇಲ್ಲಿಗೆ ಬಂದಿದ್ದೆ ಸರ್. ಅಷ್ಟೇ.
ಓಕೆ, ಇದಕ್ಕಿಂತ ಮುಂಚೆ ಬಂದಿದ್ರಾ? ಇದೇ ಮೊದಲು time?
ಇಲ್ಲ, First time sir.
First ಟೈಮಾ?
ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇನ್ನು ಆಶ್ರಮಕ್ಕೆ ನಾನು ಹೆಲ್ಪ್ ಮಾಡ್ತಾ ಇರೋದು.
ಹೌದಾ, ಒಳ್ಳೇದಾಗಲಿ ನಿಮಗೆ.
ಓಕೆ,
ಇಲ್ಲಿ ಆಶ್ರಮ ನೋಡಿದ್ರ ಒಳಗಡೆ ಹೋಗಿ ಏನಾದ್ರು?
ಒಳಗಡೆ ಎಲ್ಲ ವಿಸಿಟ್ ಮಾಡ್ತಿದ್ದೆ, ಖುಷಿ ಆಗ್ತಿತ್ತು, ಇಷ್ಟು ಜನಕ್ಕೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ ಅಂತ ಖುಷಿ ಆಗ್ತಿತ್ತು.
ಹಾಂ ಹ್ಞೂ
ಅದೇ ರೀತಿ ತುಂಬ ಜನ ಹೇಳ್ತಿದ್ದಾರೆ ಆಶ್ರಮ ಅಂದ್ರೆ ಅಷ್ಟು ತುಂಬ ಸುಲಭ ಮೇಂಟೈನ್ ಮಾಡೋದು ಅಂತ. ಬಟ್ ಅವ್ರು ಮೇಂಟೈನ್ ಮಾಡೋರಿಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ, ಎಷ್ಟು ಹಾರ್ಡ್ ವರ್ಕ್ ಇದೆ ಅನ್ನೋದು. ತುಂಬ ಖುಷಿ ಆಯಿತು, ವಿಸಿಟ್ ಮಾಡ್ತಾ ಇದ್ದೆ, ನೋಡ್ತಿದ್ದೆ, ತುಂಬ ಖುಷಿ ಆಯಿತು.
ಹ್ಞೂ
ಈ ಥರ ಬೆಳೆಸಿದ್ರಲ್ಲ, ಇನ್ನೂ ಇದಕ್ಕಿಂತ ಡೆವಲಪ್ಮೆಂಟ್ ಮಾಡಿ ಡೆವಲಪ್ಮೆಂಟಿಂಗ್ ಆಗುತ್ತೆ ಅಂತ ನನ್ಗೆ ಅನಿಸಿದೆ.
ಹ್ಞೂ ಹ್ಞೂ
ಇವಾಗ ಅದು ಬೇರೆ ಇನ್ನೂ ದೊಡ್ಡ ಮಟ್ಟದಾಗೆ ಮಾಡ್ಬೇಕಂತ ಯೋಗೇಶ್ ಸರ್ ಹೊರಟಿದ್ದಾರೆ. ಅವ್ರಿಗೆ ಹಾರ್ಟ್ಫುಲ್ಲಿ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಷ್ಟೋ ಜನ ತಂದೆ ತಾಯಿಯನ್ನ ಸಾಕ್ತಿದ್ದಾರೆ, ಅದಕ್ಕೋಸ್ಕರ ಖುಷಿ ಆಗ್ತಿದೆ. Thank you so much ಹೇಳ್ತೀನಿ ಒಂದು ಸೆಕೆಂಡ್.
ಯೋಗೇಶ್ ಅಣ್ಣವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರ ಬಗ್ಗೆ ಅಂದರೆ ಹೇಳಕ್ಕಂದ್ರೆ ಹೆಮ್ಮೆನೇ ಆಗುತ್ತೆ. ಯಾಕಂದರೆ ಒಂದು ತಂದೆ ತಾಯಿನೇ ನೋಡ್ಕೊಮ್ಮ ಅಂತ ಪರಿಸ್ಥಿತಿಗೆ ಪೇರೆಂಟ್ಸ್, ಇದು ಮಕ್ಕಳು ತಂದೆ ತಾಯಿನೇ ನೋಡ್ಕೊಳಕ್ಕೆ ಇವಾಗ ಕಷ್ಟ ಬೀಳ್ತಿದ್ರೆ, ಇಷ್ಟು ಜನ ತಂದೆ ತಾಯಿ ಫ್ಯಾಮಿಲೀಸ್ನ ನೋಡ್ಕೊಂತಿದ್ರಲ್ಲ, ಅದಕ್ಕೆ ಹ್ಯಾಂಡ್ಸಪ್ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
ಹ್ಞೂ ಇವಾಗ ನೂತನ ಕಟ್ಟಡ ನಿರ್ಮಾಣಕ್ಕೆ ನಾವು ಕೈ ಹಾಕಿದ್ದೀವಿ.
Yes sir.
So ಅದಕ್ಕೆ ಕರ್ನಾಟಕ ಜನತೆಗೆ ಯಾವ ಥರ ಏನು ಹೇಳ್ತೀರಾ?
ಬಟ್ ಅವ್ರ ಕಡೆಯಿಂದ ಎಷ್ಟಾದರೂ ಸ್ವಲ್ಪ ಆದರೂ ಹೆಲ್ಪ್ ಮಾಡಿದ್ರೆ ಇನ್ನೂ ಖುಷಿ ಆಗುತ್ತೆ, ಇನ್ನೂ ಡೆವಲಪ್ಮೆಂಟ್ ಇನ್ನೂ ದೊಡ್ಡ ಮಟ್ಟದಾಗೆ ರೆಗ್ಯುಲೇಷನ್ನ ಕ್ರಿಯೇಟ್ ಮಾಡ್ಬೋದು.
ಹಾಂ,
ಇನ್ನೂ ಇಷ್ಟು ಚಿಕ್ಕದಾಗಿ ಇಷ್ಟು ಜನ ಮೇಂಟೈನ್ ಮಾಡ್ತಿದ್ದಾರೆ ಅಂದರೆ ಅಷ್ಟೆಲ್ಲ ದೊಡ್ಡದಾಗಿ ಮಾಡಿ ಇನ್ನೂ ತುಂಬ ಕ್ರಿಯೇಟ್ ಮಾಡ್ಬೋದು ಅಂತ ಅನಿಸ್ತಿದೆ ಸರ್.
ಓಕೆ, ತುಂಬ ಧನ್ಯವಾದಗಳಣ್ಣ. ಹುಟ್ಟುಹಬ್ಬದ ಶುಭಾಶಯಗಳು.
Thank you sir.
ಇಲ್ಲಿಗೆ ಬಂದು ನಿಮ್ಮ ಕೈಯಲ್ಲಾದ ಹಣ್ಣು ಹಂಪಲೆಲ್ಲ ಕೊಟ್ಟಿದ್ದೀರಾ. ಸೊ ನಿಮ್ಮ ಕುಟುಂಬ ತಣ್ಣಗಿರಲಿ, ತುಂಬ ಖುಷಿಯಾಗುತ್ತೆ.
Yes sir, thank you.
Okay, cake cut ಮಾಡಿ.
Okay, thank
Happy birthday to you, happy birthday to you, happy birthday to you Manjunath ಅಣ್ಣ, ಹ್ಯಾಪಿ ಬರ್ಡೇ ಟು you. ಎಲ್ಲರೂ ಆಶೀರ್ವಾದ ಮಾಡಿ ಮಂಜುನಾಥ್ ಅಣ್ಣ ಒಳ್ಳೇದಾಗಲಿ ಅಂತ.
you, thank you.
వీళ్ళందరినీ చూస్తా ఉంటే నాకు చాలా ఆనందంగా ఉంది. ఇక్కడికి వచ్చి సెలబ్రేషన్ మా అన్న బర్త్డే చేయడం ఇంకా ఆనందంగా ఉంది.
ఆశ్రమం ఎట్లుండదు?
బాగుంది. ఇంకెక్కడ చూడలేదు, ఫస్ట్ టైం ఇక్కడికి రావడం. చాలా ఆనందంగానే ఉంది. మీ అందరి చూసినాను.
లోపలంతా పోయి చూస్తలే?
చూసి.
ಆಯಿತು, thank you.
ತುಂಬ ತಂದೆ ತಾಯಿನೇ ನೋಡ್ಕೊಂಡಿರೋ ಕಾಲದಲ್ಲಿ ಈ ಆಶ್ರಮದ ಬಗ್ಗೆ ತುಂಬ ಖುಷಿ ಆಯಿತು. ನಾವು ನೋಡಿದ್ವಿ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ, ತುಂಬ ಖುಷಿ ಆಯಿತು. ಇನ್ನೂ ಬರಬೇಕಂತ ಅನ್ನಿಸ್ತಾ ಇದೆ. ತುಂಬ ಖುಷಿ ಆಗ್ತಾ ಇದೆ. ಎಷ್ಟು ಜನ ಮೇಂಟೈನ್ ಮಾಡ್ತಿದ್ದಾರಲ್ಲ, ಅವ್ರಿಗೆ ತುಂಬ thanks ಹೇಳಿ.
Thank you.